ಹಾಯ್, ನಮಸ್ಕಾರ friends, welcome to Master Mind Manju YouTube channel. ನನ್ನ ಹೆಸರು ಮಂಜುನಾಥ್. ಇದು ನನ್ನ ಫಸ್ಟ್ ವಿಡಿಯೋ. ಸೊ ನಾನು ಜನವರಿ ಮಂತ್ ಇಂಪಾರ್ಟೆಂಟ್ ಡೇಟ್ಸ್ ಬಗ್ಗೆ ಮಾಹಿತಿ ನೀಡಲು ಬಯಸುತ್ತೇನೆ. ಇದು ಆಲ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಇಂಪಾರ್ಟೆಂಟ್. ಸೊ ಯಾರು ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇವಾಗ ಬನ್ನಿ ಫ್ರೆಂಡ್ಸ್, ಜನವರಿ ತಿಂಗಳಿನ ಪ್ರಮುಖ ದಿನಗಳನ್ನು ನೋಡೋಣ. ಜನವರಿ 1 ಜಾಗತಿಕ ಕುಟುಂಬ ದಿನ. ಮತ್ತೆ ಅದೇ ಜನವರಿ 1 DRDO ಸಂಸ್ಥಾಪನಾ ದಿನ. ಜನವರಿ 4 ವಿಶ್ವ ಬ್ರೈಲ್ ದಿನ. ಜನವರಿ 5 ರಾಷ್ಟ್ರೀಯ ಪಕ್ಷಿ ದಿನ. ಜನವರಿ 6 ಗುರು ಗೋವಿಂದ್ ಸಿಂಗ್ ಜಯಂತಿ. ಜನವರಿ 9 ಪ್ರವಾಸಿ ಭಾರತೀಯ ದಿನ. ಅದರ್ ನೆಕ್ಸ್ಟ್ ಜನವರಿ 10 ವಿಶ್ವ ಹಿಂದಿ ದಿನ. ಜನವರಿ 12 ರಾಷ್ಟ್ರೀಯ ಯುವ ದಿನ. ಜನವರಿ 13 ಲೋಹರಿ ದಿನ. ಜನವರಿ 14 ಮಕರ ಸಂಕ್ರಾಂತಿ, ಪೊಂಗಲ್, ಮಾಘ ಬಿಹು. ಜನವರಿ 15 ಭಾರತೀಯ ಸೇನಾ ದಿನ. ಜನವರಿ 16 ಲೋಕಪಾಲ್ ದಿನ. ಜನವರಿ 19 ವಿಶ್ವ ಧರ್ಮ ದಿನ. ಅದರ್ ನೆಕ್ಸ್ಟ್ ಜನವರಿ 23 ಪರಾಕ್ರಮಿ ದಿವಸ್. ಜನವರಿ 24 ಅಂತಾರಾಷ್ಟ್ರೀಯ ಶಿಕ್ಷಣ ದಿನ. ಜನವರಿ 24 ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಜನವರಿ 25 ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ. ಜನವರಿ 26 ರಾಷ್ಟ್ರೀಯ ಸೀಮಾ ಸುಂಕ ಕಸ್ಟಮ್ ದಿನ. ಜನವರಿ 26 ಗಣರಾಜ್ಯೋತ್ಸವ ದಿನ. ಅದರ್ ನೆಕ್ಸ್ಟ್ ಜನವರಿ 28 ದತ್ತಾಂಶ ಗೌಪ್ಯತೆ ದಿನ. ಜನವರಿ 30 ವಿಶ್ವ ಹುತಾತ್ಮರ ದಿನ. ಜನವರಿ 30 ವಿಶ್ವ ಕುಷ್ಠರೋಗ ದಿನ. ಜನವರಿ 31 ಅಂತಾರಾಷ್ಟ್ರೀಯ ಜೀಬ್ರಾ ದಿನ. ಈ ತಿಂಗಳ ಪ್ರಮುಖ ದಿನಗಳ ಬಗ್ಗೆ ತಿಳಿಸಿದ್ದೇನೆ ಫ್ರೆಂಡ್ಸ್. ಇವೆಲ್ಲವೂ ಇಂಪಾರ್ಟೆಂಟ್. ಮುಂದಿನ ತಿಂಗಳಿನ ಪ್ರಮುಖ ದಿನಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸುತ್ತೇನೆ. ಪೂರ್ತಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.